ಕಾಂಗ್ರೆಸ್ಸಿಂದ ನಿನ್ನೆ ಬೆಳಗಾವಿಯಲ್ಲಿ ಅದ್ದೂರಿ ಕಾಂಗ್ರೆಸ್ ಸಮಾವೇಶ ನಡೀತು. ಪ್ರಿಯಾಂಕಾ ಗಾಂಧಿನೇ ಬಂದಿದ್ದರು ದಿಲ್ಲಿಯಿಂದ, ಮಲ್ಲಿಕಾರ್ಜುನ ಖರ್ಗೆ ಅವರು, ಮುಖ್ಯಮಂತ್ರಿಗಳು, ಇಡೀ ಕ್ಯಾಬಿನೆಟ್ಟು, ಕಾಂಗ್ರೆಸ್ನ ಶಾಸಕರು, ಸಂಸದರು ಎಲ್ಲರ ಸಮ್ಮುಖದಲ್ಲಿ ದೊಡ್ಡದೊಂದು ಸಮಾವೇಶ. ಈ ಸಮಾವೇಶ ಡಿ ಕೆ ಶಿವಕುಮಾರ್ ಅಭಿಮಾನಿಗಳು ಅವರ ಫೋಟೋ ಹಿಡಿದು ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ಜಯವಾಗಲಿ ಜಯವಾಗಲಿ ಘೋಷಣೆಗಳನ್ನು ಕೂಗ್ತಾ ಇದ್ರು. ಸಮಾವೇಶ ನಡೆಯೋ ಹೊರಗಡೆ ಕೂಡ, ನಡೆಯುವ ಜಾಗದ ಹೊರಗಡೆ, ಆ ಗ್ರೌಂಡಿನ ಹೊರಗಡೆ ಕೂಡ ಇವೇ ಘೋಷಣೆಗಳು ಕೇಳಿ ಬರ್ತಾ ಇದ್ವು. ನಿನ್ನೆ ಸಂಜೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹುಬ್ಬಳ್ಳಿ ಹತ್ರ ವರೂರಿಗೆ ಬಂದರು. ಅಲ್ಲೊಂದು ಪಂಚಕಲ್ಯಾಣ ಮಹೋತ್ಸವ ನಡೀತಾ ಇದೆ. ಗುಣಧರ ನಂದಿ ಮಹಾರಾಜರ ಕ್ಷೇತ್ರ ಇದೆ ಅಲ್ಲಿ, ನವಗ್ರಹ ತೀರ್ಥ, ಹುಬ್ಬಳ್ಳಿ ಹತ್ರ ವರೂರಿನಲ್ಲಿ. ಅಲ್ಲಿ ಪಂಚಕಲ್ಯಾಣ ಮಹೋತ್ಸವ ನಡೀತಾ ಇದೆ. ಅದರಲ್ಲಿ ಭಾಗಿಯಾಗೋದಕ್ಕೆ ಡಿ ಕೆ ಶಿವಕುಮಾರ್ ಬಂದರು. ವೇದಿಕೆಯ ಮೇಲೆ ಗುಣಧರ ನಂದಿ ಮಹಾರಾಜರು, ದಿಗಂಬರ ಮುನಿಗಳವರು, ಅವರು ಕಾಂಗ್ರೆಸ್ಗಾಗಿ ಡಿ ಕೆ ಶಿವಕುಮಾರ್ ದುಡಿದಷ್ಟು ಯಾರೂ ದುಡಿದಿಲ್ಲ, ಅವರು ಮುಖ್ಯಮಂತ್ರಿ ಆಗಬೇಕು, ಹಾಗೆ ಆಗ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳು ಹಾಗೆ ಆಗ್ತಾರೆ ಡಿ ಕೆ ಶಿವಕುಮಾರ್ ಅಂದಿದ್ದಕ್ಕೆ ಡಿ ಕೆ ಶಿವಕುಮಾರ್ ಅವ್ರದ್ದು ಭಾಷಣದಲ್ಲೇ ಪ್ರತಿಕ್ರಿಯೆ, ಹಿಂಗೆ ಆಶೀರ್ವಾದ ಸಿಕ್ಕಾಗಲೆಲ್ಲ ಏಟ್ ಹೊಡಿತಿರ್ತಾರೆ ಅಂತ. ವೇದಿಕೆಯ ಮೇಲೆ ವಿನಯ್ ಗುರೂಜಿನೂ ಇದ್ರು, ವಿನಯ್ ಗುರೂಜಿನೂ ಹಿಂದೆ ಹಿಂಗೆ ಹೇಳಿದ್ರು, ಹಿಂಗೆ ಆಶೀರ್ವಾದ ಸಿಕ್ಕಾಗಲೆಲ್ಲ ಏಟ್ ಹೊಡಿತಿರ್ತಾರೆ ಅಂತ ಡಿ ಕೆ ಶಿವಕುಮಾರ್ ಅವರು ವೇದಿಕೆಯ ಮೇಲೇನೆ. ಕೇಳಿಸ್ಕೊಳ್ಳಿ.
ಒಂದು ಮಾತು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿದ್ನಿ, ಏನಂದ್ರೆ ನನಗೆ ಎರಡು ಕನಸಿದಾವು, ಜೈನರಿಗೆ ನಿಗಮ ಮಂಡಲ ಆಗಬೇಕಾ, ನೀವು ಮುಖ್ಯಮಂತ್ರಿ ಆಗಬೇಕು. ಹದಿನೆಂಟು ಆಚಾರಗಳು ಕುಯ್ದರ ತಥಾಸ್ತು ಅಂತ ಎಲ್ಲರೂ ಆಚಾರಗಳು ಆಶೀರ್ವಾದ ಎರಡೂ ಕೈ ಮೇಲೆ ಮಾಡಿ ಎಲ್ಲ ಆಚಾರಗಳೇ ಎಲ್ಲ ಆಚಾರಗಳ ಕೈ ಮ್ಯಾಗ ಮಾಡಿ ಇವ ಮುಖ್ಯಮಂತ್ರಿ ಭಾಗಿ ಭವ. ಇವ್ರಿಗೆ ಎಷ್ಟು ಕಾಟಿರ್ಲಿ, ಎಷ್ಟು ಸಂಕಟ ಇರಲಿ, ಎಷ್ಟು ಎದುರಾರು, ಎಷ್ಟು ದುರಂತರ ಯಾಕಿರಬಾರು, ಈ ಕಾಲ ಭೂಮಿಯಲ್ಲಿ ಈ ಸಮಯದಲ್ಲಿ ಒಂದು ನುಡಿವನ್ನು ನೀಡ್ತಾರೋ ಮುಖ್ಯಮಂತ್ರಿ ಆಗೇ ತೀರ್ತಾರೋ ಡಿ ಕೆ ಶಿವಕುಮಾರು.
ನಮ್ಮ ಮುನಿಗಳು, ಗುರುಗಳು, ಆಶೀರ್ವಾದವನ್ನ ಉನ್ನತಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ನಿಮ್ ಬಿಟ್ಟಿದ್ದ ವಿಚಾರ. ಹಿಂದೆ ನಮ್ಮ ವಿನಯ್ ಗುರುಜಿಯವರು ಹೇಳಿದ್ರು, ನಾನು ಹೇಳ್ದೆ, ಸದ್ಯಕ್ಕೆ ನೀವು ಹೇಳ್ದಾಗೆಲ್ಲ ಕೊನೆಗೆ ಅನೇಕರು ನಮ್ಗೆ ಏಟ್ ಹೊಡಿತಾ ಇರ್ತಾರೆ ಅಂತ. ಅಹಿಂಸೆಗೆ, ಸತ್ಯಕ್ಕೆ, ತ್ಯಾಗಕ್ಕೆ ಮತ್ತೊಂದು ಹೆಸರು, ಮತ್ತೊಂದು ಧರ್ಮ ಜೈನ್ ಧರ್ಮ ಅನ್ನೋದನ್ನ ನಾವೆಲ್ಲ ಕೂಡ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಾವೆಲ್ಲ ಒಪ್ಕೊಂಡಿದ್ದೇವೆ. ಈ ಡಿ ಕೆ ಶಿವಕುಮಾರ್ ಯಾವಾಗಲೂ ಕೂಡ ಈ ಧರ್ಮದ ಜೊತೆಯಲ್ಲಿ ಉಳ್ಕೊಳ್ತಾನೆ, ಜೊತೆಲಿ ಇರ್ತಾನೆ ಅನ್ನೋ ಮಾತನ್ನ ಹೇಳ್ಬೇಕು ಅಂತ ಹೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಹಂಗೆ ನಿಮ್ಗೂ ನನ್ನ ಮೇಲೆ ನಂಬಿಕೆ ಇದೆ, ನನಗೂ ನಿಮ್ಮ ಮೇಲೆ ನಂಬಿಕೆ ಇದೆ. ಸೊ ಇವತ್ತು ಹೇಳ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಈ ಏನು ತಾವು ಏನು ನಮಗೆ ಜೈನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಭಿ ಅಭಿವೃದ್ಧಿ ನಿಗಮ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಿ, ನಾನು ಖಂಡಿತ ಅದನ್ನ ಪಾಲನೆ ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಈ ಧರ್ಮ ಗುರುಗಳು ನಾವು ಆಶೀರ್ವಾದ ಮಾಡುವಾಗ ನಾವು ಏನು ಹೇಳಕ್ಕಾಗ್ತದೆ, ನಾವು ಯಾರು ಅವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗ್ತದೆ? ಅವರವ್ರ ಇಚ್ಛೆ. ಬಟ್ ಏನೇ ಇದ್ರು ನಮ್ಮ ಪಕ್ಷ ಅಷ್ಟೇ, ನಮ್ಮ ಪಕ್ಷ ಇಂಪಾರ್ಟೆಂಟ್. ನಮ್ಮ ಪಕ್ಷ ಏನು ತೀರ್ಮಾನ ಮಾಡ್ತದೆ ಅದ್ರಲ್ಲಿ ನಾವೆಲ್ಲ ಕೆಲಸ ಮಾಡೋದು. ನಾನೇನು ಯಾವ ಸ್ಥಾನನೂ ಹುಡುಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ.
ನಿಮ್ಮನ್ನ ಹುಡ್ಕೊಂಡು ಬರುತ್ತೆ ಸರ್ ಸ್ನಾನಗಳು.
ನಮ್ಮ ಡ್ಯೂಟಿ ನೋಡ್ರಿ, ನಾವು ಪಕ್ಷಕ್ಕೆ ಏನು ಕೆಲಸ ಮಾಡಬೇಕು, ಸರ್ಕಾರಕ್ಕೆ ಏನು ಕೆಲಸ ಮಾಡಬೇಕು ಅದು ನಾವು ಮಾಡ್ತೀವಿ. ಮಿಕ್ಕಿದ ನಮ್ಮ ಪಾರ್ಟಿ ಕೂತ್ಕೊಂಡು ನಾನೇನು ಅರ್ಜೆಂಟಲ್ಲಿ ಯಾವುದು.
ನಾನು ನನ್ನ ನಾನು ಯಾವುದೇ ಅರ್ಜೆಂಟ್ನಲ್ಲಿಲ್ಲ, ಅರ್ಜೆನ್ಸಿ ಇಲ್ಲ ನನಗೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.